The New Indian Times presents ಕನ್ನಡದ ಕೀರ್ತಿ Veda Krishnamurthy ವಿಶೇಷ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು somanna machimada. ಎಸ್, ಇವರು ಕೈಯಲ್ಲಿ ಬಾಲ್ ಹಿಡಿದ್ರೆ ಬಿರುಗಾಳಿ, ಬ್ಯಾಟ್ ಹಿಡಿದ್ರೆ ರಣಚಂಡಿ. ಅಪ್ಪಟ ಕನ್ನಡದ ಪ್ರತಿಭೆ Veda Krishnamurthy. ಕ್ರಿಕೆಟ್ ಮಹಿಳಾ ತಂಡದ ಅದ್ಭುತ ಪ್ರತಿಭೆ ಇವರು ಅಂದ್ರೂ ತಪ್ಪಾಗಲಿಕ್ಕಿಲ್ಲ. ಫಾರ್ the first time portal ಒಂದಕ್ಕೆ ಅವರು ತಮ್ಮ ಸಂದರ್ಶನವನ್ನು ನೀಡ್ತಾ ಇದ್ದಾರೆ. ಬನ್ನಿ ಹಾಗಿದ್ರೆ ಕಾರ್ಯಕ್ರಮಕ್ಕೆ ಅವರನ್ನ ಸ್ವಾಗತಿಸೋಣ. ನಮಸ್ತೆ, welcome to the show madam.
ನಮಸ್ತೆ, thank you.
Okay, still ನೀವು ಅದೇ ಹ್ಯಾಂಗ್ ಓವರ್ಲಿ ಇದ್ದೀರಿ ಅನ್ಸುತ್ತೆ. Bat, ball, field, umpire, I think ನಿಮ್ಮ ಮೊದಲು ಇನ್ನೂ ಕೂಡ ಆ ಹ್ಯಾಂಗ್ ಓವರಲ್ಲಿ ಇದ್ದೀರಿ ಅಂತ ನನ್ಗನ್ಸುತ್ತೆ ಯಾಕೋ.
ನಾ ಆ್ಯಕ್ಚುಲಿ ಹ್ಯಾಂಗ್ ಓವರ್ ಏನಕ್ಕಿದೆ ಅಂದರೆ, because ನಾವು ಎಷ್ಟೇ ಆಚೆ ಬರೋಕ್ಕೆ ಟ್ರೈ ಮಾಡಿದ್ರು, because last 2-3 ಡೇಸಿಂದ interviews and all that, ಅದೇ ಸೇಮ್ ಕ್ವೆಶನ್ ಕೇಳಿ, ಸೊ ಅದು ವಾಪಸ್ ಅದಕ್ಕೆ ಹೊರ್ಟೋಗ್ತೀವಿ ಏನಾಗಿದೆ ಅಂತ.
ಹಾಂ ಹಾಂ
ಎಷ್ಟು ಮರೆಯೋಕ್ಕೆ ಟ್ರೈ ಮಾಡಿದ್ರು ಆ ಕ್ವೆಶನ್ ಕೇಳಿ ಕೇಳಿ just go back to
okay, still ಆ ಫೈನಲ್ ಮ್ಯಾಚ್ ನಿಮ್ಮ ಮನಸ್ಸಲ್ಲಿ ಹಾಗೆ ಉಳ್ಕೊಂಡಿದೆ. ಯಾಕಂದ್ರೆ ಒಂದು ರೀತಿ ಗೆದ್ದು ಸೋತ್ವಿ ಅನ್ನೋ ರೀತಿ ಎಲ್ರಿಗೂ ಅನಿಸ್ತಾ ಇತ್ತು. ನಿಮಗೆ ಆ ಫೀಲ್ ಇದೆಯಾ ಹೇಗೆ?
ಆ ಫೀಲಿಂಗ್ ಆ್ಯಕ್ಚುಲಿ ತುಂಬ ದಿವಸ ಇರತ್ತೆ ಇನ್ನು.
ಹಾಂ ಹಾಂ
ಎಷ್ಟು ದಿವಸ ಎಷ್ಟು ವರ್ಷ ಇರುತ್ತೆ ಅಂತ ಗೊತ್ತಿಲ್ಲ, ಬಟ್ ಅದು ಯಾವಾಗಲೂ ಕೊರತೆ ಇರುತ್ತೆ, ಅಷ್ಟು ಕ್ಲೋಸ್ ಹೋಗ್ಬಿಟ್ಟು ಸೋತ್ವಿ ಅಂತ.
ಹ್ಞೂ ಹ್ಞೂ
ಬಟ್ ಅದೆಷ್ಟು ದಿವಸ ನಮ್ಮ ತಲೇಲಿ ಇರುತ್ತೋ ಅಷ್ಟೇ ಒಳ್ಳೆಯದು, because ಅದಿದ್ದಾಗ ಯಾವಾಗಲೂ ನೆಕ್ಸ್ಟ್ ಟೈಮ್ ಯೋಚನೆ ಮಾಡ್ತೀವಿ, ನೆಕ್ಸ್ಟ್ ಅದೇ ಸಿಮಿಲರ್ ಸಿಚುವೇಷನಲ್ಲಿ ಏನು ಮಾಡಬೇಕು ಅಂತ. ಸೊ ಅದು ಆ್ಯಕ್ಚುಲಿ ಇರೋದು ಒಳ್ಳೇದೇ.
ಓಕೆ, ಕ್ರಿಕೆಟ್ ಪ್ಲೇಯರ್ ಅಂದಾಗ ನನ್ನ ಮನಸ್ಸಿಗೆ ಬೇರೆದೇ ರೀತಿಯ ಒಂದು ಆಲೋಚನೆ ಇತ್ತು, ಹೀಗಿರ್ತಾರೆ ಹಾಗಿರ್ತಾರೆ ಅಂತ. I think ಇಷ್ಟೊಂದು ಸಿಂಪಲ್ ಆಗಿ ನಿಮ್ಮ ಮನೆ ಆಗಲಿ, ನಿಮ್ಮ ಮನೆ ಸದಸ್ಯರಾಗಲಿ, ಇಂಡಿಯನ್ ಪ್ಲೇಯರ್ ಅಂದಾಗ ತುಂಬಾ ಶ್ರೀಮಂತಿಕೆ ಇರುತ್ತೆ, ಅವ್ರ ಹತ್ರ ಹೋಗೋದಕ್ಕೆ ಸಾಧ್ಯನೇ ಇಲ್ಲ, ಮೀಟ್ ಮಾಡೋದಕ್ಕೆ ಸಾಧ್ಯ ಇಲ್ಲ ಅನ್ನೋಂಥ ನಂಬಿಕೆ ಎಲ್ಲರಲ್ಲೂ ಕೂಡ ಸಹಜ ಕೂಡ ಅದು. ಬಟ್ ಇಷ್ಟೊಂದು ಸಿಂಪಲ್ ಆಗಿದ್ದೀರಿ ತಾವು.
ನಾನು ಮುಂಚೆಯಿಂದನೂ ಸಿಂಪಲಾಗಿರೋದು.
ಓಕೆ,
ಆ್ಯಕ್ಚುಲಿ ಮನೇಲೂ ಅಷ್ಟೇ, ದೋ ನಮ್ಮ ಅಪ್ಪ ಆ್ಯಕ್ಚುಲಿ ತುಂಬ ದುಡ್ಡು ಇಟ್ಕೊಂಡಿದ್ದಾರೆ, ಆದರೂ ಸಿಂಪಲಾಗಿರ್ತಾರೆ.
ನಿಜ ಹೇಳಬೇಕು ಅಂದ್ರೆ ತಂದೆಯವರು ತುಂಬಾ ಕಷ್ಟಪಟ್ಟು ಬೆಳೆದಿದ್ದಾರೆ, ನಿಮ್ಮೆಲ್ಲರೂ ಕೂಡ ತುಂಬಾ ಕಷ್ಟಪಟ್ಟು ಸಾಕಿದ್ದಾರೆ. ಅವತ್ತಿಂದ ಇವತ್ತವರೆಗೂ ಕೂಡ ಕೇಬಲ್ ಆಪರೇಟರ್ ಆಗಿ ಅವರು ಕೆಲಸವನ್ನ ಮಾಡ್ತಾ ಇದ್ದಾರೆ. ಎಲ್ಲೊಂದ್ ಕಡೆ ನಿಮ್ಗೆ ಆ ಬಡತನ ಗೊತ್ತಾಗ್ಲಿಲ್ವಾ, ಅಥವಾ ನಿಜಕ್ಕೂ ತಂದೆ ಆ ರೀತಿ ನಿಮ್ಮನ್ನು ಸಾಕಿದ್ರೆ ಹೇಗೆ?
ನನಗೆ ಆ್ಯಕ್ಚುಲಿ ಬಡತನ ಗೊತ್ತೇ ಇಲ್ಲ, because ನಾನು ಚಿಕ್ಕವಳಿದ್ದಾಗಿಂದನೂ ನಾನು ಏನು ಕೇಳಿದ್ರು ಅದು ಎಷ್ಟೇ ಚಿಕ್ಕದಾಗಲಿ ಎಷ್ಟೇ ದೊಡ್ಡದಾಗಲಿ, ಚಪ್ಪಲಿಂದ ತೊಗೊಂಡು ಕಾರ್ ತನಕನೂ ಅವ್ರು ಯಾವತ್ತೂ ಇಲ್ಲ ಅಂತ ಹೇಳಿಲ್ಲ.
ಓಕೆ, ಹ್ಮ್ ಹ್ಮ್
ಸೊ ನನಗೆ ಅದು ಯಾವತ್ತೂ ನಾನು ನೋಡೇ ಇಲ್ಲ ಅದನ್ನು.
ನಿಮ್ಮ ನಿಜವಾದ ಗುರು ಯಾರು? ಯಾಕಂದ್ರೆ ನಾನು ಕೇಳ್ಪಟ್ಟ ಹಾಗೆ ನಿಮ್ಮ ಅಣ್ಣನೇ ನಿಜವಾದ ಗುರು ಕ್ರಿಕೆಟ್ ಜಗತ್ತಲ್ಲಿ ಅಂತ ನಾನು ಕೇಳಿದ್ದೆ, ನಿಜನ ಹೇಗೆ?
ಹೌದು, ಆ್ಯಕ್ಚುಲಿ ಚಿಕ್ಕವಳಿದ್ದಾಗಿಂದನೇ ಅವನ ಜೊತೆನೇ ಆಡ್ತಾಯಿದ್ದಿದ್ದು.
ಹ್ಮ್
ಅದಾದಮೇಲೆ ಇವಾಗಲೂ ಅಷ್ಟೇ, ನಾನು ಯಾವ್ದಾರ ಟೂರ್ನಮೆಂಟ್ಗೆ ಹೋಗೋಕ್ಕಿಂತ ಮುಂಚೆ ಜಾಸ್ತಿ ಏನು ಹೇಳಲ್ಲ, but he comes up with 1 or 2 points.
ಹ್ಮ್ ಹ್ಮ್
ಅದು ಯಾವಾಗಲೂ ನನ್ನ ತಲೆಯಲ್ಲಿ ಓಡ್ತಾ ಇರತ್ತೆ.
ಹ್ಮ್ ಹ್ಮ್ ಪ್ರತಿಯೊಬ್ಬ ಕ್ರಿಕೆಟ್ ಪ್ಲೇಯರ್ನ ಕನಸದು ಲಾರ್ಡ್ಸಲ್ಲಿ ಆಡಬೇಕು ಅನ್ನೋದು ಇಂಗ್ಲೆಂಡಲ್ಲಿ. ನಿಮ್ಮ ಆ ಕನಸು ನನ್ಸಾದ ದಿನ, ಅಥವಾ ಯಾಕಂದ್ರೆ ಸ್ಟಾರ್ಟಿಂಗ್ಲಿ 3 ಮ್ಯಾಚ್ ನೀವು ಆಡಿರ್ಲಿಲ್ಲ ಆ್ಯಕ್ಚುಲಿ, ಫೀಲ್ಡಿಂಗ್ ಬಂದ್ರಿ ಮತ್ತೆ ಒಂದಷ್ಟು ಕೂತ್ಕೊಂಡ್ರಿ, ಏನು ಹೊಳಿತಾ ಇತ್ತು ತಲೆಯಲ್ಲಿ, ನನಗೊಂದು ಅವಕಾಶ ಸಿಕ್ಕಿದ್ರೆ ನಾನು ಮ್ಯಾಚ್ನ ತಗೊಂಡು ಹೋಗ್ತೀನಿ, ಆ ರೀತಿ ಏನಾದರೂ ತಲೆಯಲ್ಲಿ ಹೊಳಿತಾ ಇತ್ತ ಹೇಗೆ?
ಒಂದು ಏನಿತ್ತು ಅಂದರೆ, because it was a long tournament, so ನಾನು ಫಸ್ಟ್ 3 ಮ್ಯಾಚ್ ಆಡಿಲ್ಲ ಅಂದರೂ, ಫಸ್ಟ್ ಮ್ಯಾಚ್ ಆಡಿಲ್ಲ ಅಂದರೂ ನನಗೆ ಗೊತ್ತಿತ್ತು if I don't play the next 2 also I will fourth fifth match ಅಷ್ಟರಲ್ಲಿ ಚಾನ್ಸ್ ಸಿಕ್ಕೇ ಸಿಗ್ತಾರೆ.
hmm hmm
Because tournament progress ಆಗ್ತಾ ಆಗ್ತಾ you want to C ಯಾವ್ದು ಬೆಸ್ಟ್ 11 ಸೂಟ್ ಆಗುತ್ತೆ ಇನ್ the crucial games.
hmm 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 Hmm
So ನನಗೆ ಗೊತ್ತಿತ್ತು ನನಗೆ ಆ ಚಾನ್ಸ್ ಸಿಗುತ್ತೆ ಅಂತ.
ಹ್ಮ್ ಹ್ಮ್
ಆ ಚಾನ್ಸಲ್ಲಿ ಹೆಂಗೆ ನಾನು ಎಕ್ಸಿಕ್ಯೂಟ್ ಮಾಡ್ತೀನಿ, ಮೋರ್ ದೆನ್ 50 ಹೊಡಿಯೋದಾಗಲಿ ಅಥವಾ 100 ಹೊಡಿಯೋದಾಗಲಿ, it's not an intention, because ನಾನು ಹೋಗೋ ಟೈಮಲ್ಲಿ ಅಷ್ಟು ಬಾಲ್ಸ್ ಇರಲ್ಲ.
hmm hmm ಹ್ಮ್ ಹ್ಮ್
But whatever runs I score ಆ ಟೀಮ್ಗೆ ಯೂಸ್ಫುಲ್ ಆಗಿದೆಯಾ, was it crucial enough ಟೀಮ್ಗೆ, did it make any difference?
hmm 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 hmm
So ಆ ಥರ ತಲೆಯಲ್ಲಿ ಓಡ್ತಾ ಇರುತ್ತೆ ಜಾಸ್ತಿ. ಸೊ ನನಗೆ ಆ ಚಾನ್ಸ್ ಸಿಕ್ಕಿದಾಗ whatever runs I'm scoring, I just wanted it to be like ಒಂಥರ ಡಿಫ್ರೆನ್ಸ್ ಥರ ಇರಬೇಕು. ಓಕೆ, ನಾನು ಇರೋದಕ್ಕೋಸ್ಕರ
ಇಡೀ ಮ್ಯಾಚ್ ಟರ್ನಿಂಗ್ ಪಾಯಿಂಟ್ ನೀವು ಆಗಬೇಕು ಅನ್ನೋ ಮನಸ್ಥಿತಿ ಇತ್ತು.
ಹೌದು, ನಾನು ಇರೋದಕ್ಕೋಸ್ಕರ ಆ ರನ್ಸ್ ಬಂತು. ಬೇರೆ ಯಾರಾರು ಇದ್ದರೆ ಆ ರನ್ಸ್ ಅಷ್ಟು ರನ್ಸ್ ಬರ್ತಾ ಇಲ್ಲ, ಆ ಥರ ಒಂದು ಕ್ರೂಷಿಯಲ್ ಇನ್ನಿಂಗ್ಸ್ ಆಡಬೇಕು ಅಂತ ಇತ್ತು ತಲೆಯಲ್ಲಿ.
ಹ್ಮ್ ಓಕೆ, ಆ ಒಂದು ಪರ್ಟಿಕ್ಯುಲರ್ ರಾತ್ರಿ ತಾವು ಮಲಗೇ ಇಲ್ಲ, ಬೆಳಗಿನ ಜಾವ 4 ಗಂಟೆ ಅಷ್ಟೊತ್ತಿಗೆ ನಿಮಗೆ ನಿದ್ರೆ ಬರುತ್ತೆ. ಯಾಕಷ್ಟು ನಿಮಗೆ ಕಾಡ್ತಾ ಇತ್ತು ಆ ದಿನ, ಫೈನಲ್ ಮ್ಯಾಚ್ ದಿನ?
ಆ್ಯಕ್ಚುಲಿ ಫೈನಲ್ಸ್ ಮ್ಯಾಚ್ ದಿವಸ ಏನಕ್ಕೆ ಅಷ್ಟು ಕಾಡ್ತಾ ಇತ್ತು ಅಂದರೆ, ಲಾಸ್ಟ್ ಹಾಫ್ ಆನ್ ಅವರಲ್ಲಿ ಮ್ಯಾಚ್ ಚೇಂಜ್ ಆಗೋಯ್ತು ನಮ್ಮದು. ಅಲ್ಲಿ ತನಕ ಇಂಡಿಯಾ ಫೇವರಲ್ಲೇ ಇತ್ತು.
ಎಸ್,
ಅಷ್ಟು ಕ್ಲೋಸ್ ಹೋಗ್ಬಿಟ್ಟು ಅಕಸ್ಮಾತ್ ನಾವೇನಾರ ಒನ್ ಸೈಡ್ ಏನಾರ ಸೋತಿದ್ವಿ ಅಥವಾ ದೊಡ್ಡ ಮಾರ್ಜಿನಿಂದ ಸೋತಿದ್ರೆ ಅಷ್ಟು ಬೇಜಾರು ಆಗ್ತಾ ಇರಲಿಲ್ಲ.
ಒನ್ ಸೈಡ್ ಮ್ಯಾಚ್ ಆಗಿದ್ರೆ ಚಿಂತೆ ಇರಲಿಲ್ಲ.
ಬಟ್ ಅಷ್ಟು ಕ್ಲೋಸ್ ಆಗಿ ಹೋಗ್ಬಿಟ್ಟು ಕೈಯಲ್ಲಿ ಇದ್ದಿದ್ದ ಮ್ಯಾಚು, ಆ್ಯಂಡ್ ಮೋರ್ ಓವರ್ 9 ರನ್ನಿಂದ ಸೋತ್ವಿ, ಬಟ್ ಇನ್ನೂ 9 ಬಾಲ್ ಇತ್ತು, ನಾವು 50 ಓವರು ಫುಲ್ ಆಡಿಲ್ಲ.
ಹ್ಮ್ ಹ್ಮ್ ಎಸ್.
ಸೊ ಅದೆಲ್ಲ ಫ್ಯಾಕ್ಟರ್ ಸ್ವಲ್ಪ ತುಂಬ ಅದು ಹೆಂಗೆ ಇದೆ ಅಂದರೆ, ನಾನು ಸುಮ್ಮನೆ ಕೂತ್ಕೊಂಡ್ರೆ ಮ್ಯಾಚ್ ಲಾಸ್ಟ್ 5 ಓವರ್ಸ್ ಹಂಗೆ ತಲೆಯಲ್ಲಿ ಓಡ್ತಾ ಇದೆ. ಫಸ್ಟ್ ನನಗೆ ಸೀರಿಯಸ್ ಆಗಿ ಹೇಳ್ಬೇಕಂದ್ರೆ ನಂಗೆ 95 ಓವರ್ಸ್ ಜ್ಞಾಪಕನೇ ಇಲ್ಲ.
ಹ್ಮ್ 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 ಹ್ಮ್
ಬಟ್ that last 7 wickets ಬಿದ್ದಿದ್ದು ಅದು ತಲೆಯಲ್ಲಿ ರಿಪೀಟ್ ಥರ ಓಡ್ತಾನೆ ಇದೆ.
ಎಸ್.
ಸೊ ಅದಕ್ಕೋಸ್ಕರ I mean ನನ್ನ ಫ್ರೆಂಡ್ಸ್ ಇದ್ದರು, they trying to comfort me.
Hmm
But ಏನೇ ಆದರೂ it was ಎಷ್ಟೇ ಅವಾಯ್ಡ್ ಮಾಡಿದ್ರು ಕ್ರಿಕೆಟ್ ಬಗ್ಗೆ ಮಾತಾಡೋದಕ್ಕೆ ಅದು ತಿರ್ಕೊಂಡು ಅದಕ್ಕೆ ಬರ್ತಾಯಿತ್ತು.
ಹ್ಮ್ ಹ್ಮ್
So it was just going on in my head.
S.
I was very restless.
Okay, match ಮುಗಿದ ನಂತರ ಡ್ರೆಸ್ಸಿಂಗ್ ರೂಮಲ್ಲಿ ಯಾವ ರೀತಿಯ ರಿಯಾಕ್ಷನ್ಸ್ ಇತ್ತು? ಎಲ್ಲೊಂದು ಕಡೆ ಸೆಲೆಬ್ರೇಟ್ ಮಾಡ್ಕೊಳ್ಳೋ ಪರಿಸ್ಥಿತಿ ಇರಲಿಲ್ಲ, ಮನಸ್ಸೊಳಗಡೆ ಎಲ್ಲೊಂದು ಕಡೆ ಬೇಜಾರಿತ್ತು, ಗೆಲ್ಲೋ ಮ್ಯಾಚ್ನ ಸೋತ್ ಬಿಟ್ವಿ ಅನ್ನೋಂಥ ಬೇಜಾರಿತ್ತು. ಮತ್ತೊಂದು ಕಡೆ ಫೈನಲ್ವರೆಗೂ ನಾವು ಬಂದಿದ್ದೀವಿ, ಇಡೀ ದೇಶದಲ್ಲಿ ಮೆನ್ಸ್ ಓರಿಯೆಂಟೆಡ್ ಕ್ರಿಕೆಟ್ನ ಜಾಸ್ತಿ ಇಷ್ಟಪಡ್ತಾರೆ. But for the first time ಈ ರೇಂಜಿಗೆ ಒಂದು ರೀತಿ ಏನೋ ಬ್ರೇಕ್ ಸಿಕ್ತು ನಮ್ಮ ಇಂಡಿಯನ್ ವುಮೆನ್ಸ್ ಟೀಮಿಗೆ. ಫೈನಲ್ ಮ್ಯಾಚಲ್ಲಿ ಕಿಕ್ಕಿರಿದು ತುಂಬಿದಂಥ ಅಭಿಮಾನಿಗಳು ಒಂದು ಕಡೆ, ಮತ್ತೊಂದು ಕಡೆ ಇಂಡಿಯನ್ಸ್ ಇಂದ ಕೂಡ ಸಾಕಷ್ಟು ಜನ ಪ್ರೇಯರ್ ಮಾಡ್ತಾ ಇದ್ರು. ಸೊ ಡ್ರೆಸ್ಸಿಂಗ್ ರೂಮಲ್ಲಿ ಏನು ಚರ್ಚೆಗಳು, ಹೋಗೋಕೆ ಮೊದಲು ಏನು ನಡೀತಾ ಇತ್ತು, ಬಂದ್ಮೇಲೆ ಏನು ನಡೀತು?
ಮ್ಯಾಚಿಗೆ ಮುಂಚೆ ನಮ್ಮ ಕೋಚ್ ಬಂದು ಏನು ಹೇಳಿದ್ದಂದರೆ, ನಾವು ಏನು ವರ್ಕ್ ಹಾರ್ಡ್ ಮಾಡಿದ್ದೀವೋ ಇವತ್ತು ಆ ದಿವಸ, ಸೊ ಏನೇ ಆದರೂ give it more than 100%.
ಹ್ಮ್ ಹ್ಮ್ Hmm
Result ಕ್ರಿಕೆಟಲ್ಲಿ ಒಬ್ಬರು ಸೋಲ್ಬೇಕು ಗೆಲ್ಲಬೇಕು, ಬಟ್ ಜಸ್ಟ್ ಮೇಕ್ ಶೋರ್ ನೀವು ಫೈಟ್ ಮಾಡಿಬಿಟ್ಟು you give everything, full fight ಮಾಡಿ ಸೋತ್ರೂ ಪರವಾಗಿಲ್ಲ, ಬಟ್ don't give up ಮಧ್ಯದಲ್ಲೇ.
ಹ್ಮ್ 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 ಹ್ಮ್
So ನಾವು ಆ್ಯಕ್ಚುಲಿ ನಮಗೂ ನಾವು ಹೇಳ್ತಾ ಲಾಸ್ಟ್ ಬಾಲ್ ತನಕ ನಾವು ಟ್ರೈ ಮಾಡೋಣ, ಏನೇ ಆದರೂ ನಾವು ಗೆಲ್ತೀವಿ ಅಂತಲೇ ನಾವು ಆ ಫೀಲಿಂಗಲ್ಲೇ ಹೋಗಿದ್ದು.
ಹ್ಮ್ ಹ್ಮ್ ಹ್ಮ್
ಮ್ಯಾಚ್ ಆದಮೇಲೆ ಎಲ್ಲರೂ ಬಂದು ಡ್ರೆಸ್ಸಿಂಗ್ ರೂಮಲ್ಲಿ ಕೂತ್ಕೊಂಡಿದ್ರು, ಎಲ್ಲರೂ ಅವ್ರ ಪಾಡಿಗೆ ಅವ್ರಿದ್ರು, ಯಾರು ಯಾರ ಹತ್ರನೂ ಮಾತಾಡ್ತಾ ಇರಲಿಲ್ಲ.
ಹ್ಮ್ Hmm hmm
Everybody were upset. It took us almost 2 to 3 hours settle ಆಗೋಕ್ಕೆ.
hmm ಓಕೆ.
ಯಾರು ಯಾರ ಹತ್ರನೂ ಮಾತಾಡ್ತಾ ಇರಲಿಲ್ಲ, ಯಾರು ಯಾರಿಗೂ ಹರಿಯಪ್ಪ ಅಂತ ಮಾಡ್ತಾ ಇರಲಿಲ್ಲ, ಹೊರಡಬೇಕು ಅಥವಾ ಏನಾರ ಪ್ಯಾಕ್ ಮಾಡಿ ಅದು ಇದು ಏನೂ ನಡೀತಾ ಇರಲಿಲ್ಲ.
ಹ್ಮ್ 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 ಹ್ಮ್
But after 1.5 hours ನಮ್ಮ ಕೋಚ್ ಬಂದ್ಬಿಟ್ಟು ಹಿ ಸ್ಪೋಕ್, ನಮ್ಮ ಫೀಲ್ಡಿಂಗ್ ಕೋಚ್ ಆ್ಯಕ್ಚುಲಿ.
ಹ್ಮ್
ಅವ್ರು ಆ್ಯಕ್ಚುಲಿ ಈ ಸಮನ್ ಅವ್ರು ಈವನ್ ಟೆನ್ಷನ್ ಇರೋ ಮೂಡಲ್ಲಿ ಅವ್ರು ಏನಾರೋ ಒಂದು ಜೋಕ್ ಹೇಳ್ಬಿಟ್ಟು ಹೊರ್ಟೋಗ್ಬಿಡ್ತಾರೆ.
ಹ್ಮ್ ಹ್ಮ್
ಸೊ ಅವ್ರು actually he came, he spoke. ಅದಾದಮೇಲೆ he made sure everybody speaks.
Oh super.
So he is like, ನೀವೇನೇ ಇದ್ದರೂ ಇವತ್ತು ಇಲ್ಲೇ ಡ್ರೆಸ್ಸಿಂಗ್ ರೂಮಲ್ಲೇ ತೆಗ್ದ್ಬಿಟ್ಟು ಹೋಗಿ, I don't want anybody to go and talk about it, ಅಥವಾ ಯಾರನ್ನಾರ ಬ್ಲೇಮ್ ಮಾಡೋದು ಏನಾರ ಆಯಿತು, ಸೊ ಏನು ಮನ್ಸಲ್ಲಿ ಏನು ನಡೀತಾ ಇದೆ ಹೇಳ್ಬಿಟ್ಟು ಮುಗಿಸ್ಬಿಡಿ ಇಲ್ಲೇ ಅಂತ.
Hmm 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 ಹ್ಮ್ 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 ಹ್ಮ್
ಸೊ ಅದು I think ಅದೊಂದು ಸ್ವಲ್ಪ ಹೆಲ್ಪ್ ಆಯಿತು, because ಯಾರ್ಯಾರ ಮನ್ಸಲ್ಲಿ ಏನೇನಿತ್ತು ಎಲ್ಲ ಹೇಳಿದ್ರಿ.
ಅಪಾರ್ಟ್ ಫ್ರಮ್ ಕ್ರಿಕೆಟ್, ಯಾಕಂದ್ರೆ ಕ್ರಿಕೆಟ್ ಬಗ್ಗೆ ಎಲ್ಲರೂ ಈಗ ತಿಳ್ಕೊಂಡಿದ್ದಾರೆ. ಸೊ ವೇದ ಬಗ್ಗೆ ಒಂದಷ್ಟು ತಿಳ್ಕೊಬೇಕು ಅನ್ನೋ ಆಸಕ್ತಿ. ಸೊ ವೇದ ಲೈಫ್ ಸ್ಟೈಲ್ ಹೇಗಿರುತ್ತೆ, ಚೈಲ್ಡ್ಹುಡ್ ಡೇಸ್ ಹೇಗಿರ್ತಿತ್ತು, ಇಂಡಿಯನ್ ಟೀಮ್ಗೆ ಆಡಬೇಕು ಅನ್ನೋಂಥ ಕನಸನ್ನ ತಾವು ಕಟ್ಕೊಂಡಿದ್ದೆ ಯಾವತ್ತು? ಯಾಕಂದ್ರೆ ಚಿಕ್ಕಮಂಗ್ಳೂರಲ್ಲಿ ಅಥವಾ ಕಡೂರು, ಎಲ್ಲಿಯ ಕಡೂರು ಅಥವಾ ಎಲ್ಲಿಯ ಇಂಡಿಯನ್ ಟೀಮ್, ಸೊ ಹೇಗೆ ಜರ್ನಿ ನಿಮ್ಮ ಲೈಫಲ್ಲಿ?
ಚಿಕ್ಕ ವಯಸ್ಸಲ್ಲೇ ಆ್ಯಕ್ಚುಲಿ ನಾನು ಎಲ್ಲ ಸ್ಪೋರ್ಟ್ಸು ಆಡ್ತಾಯಿದ್ದೆ ಸ್ಕೂಲಲ್ಲಿ.
ಹ್ಮ್ ಹ್ಮ್
I used to participate in all sports, ಎಲ್ಲ ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಎಲ್ಲದರಲ್ಲೂ ಪಾರ್ಟಿಸಿಪೇಟ್ ಮಾಡ್ತಾಯಿದ್ದೆ.
ಹ್ಮ್ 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 ಹ್ಮ್
ಅದಾದಮೇಲೆ ನಾನು 8 ವರ್ಷ ಇದ್ದಾಗ ಏನೋ ಕರಾಟೆಗೆ ಸೇರಿಸಿದ್ರು ನಮ್ಮಪ್ಪ, because ಅವರು he wanted me to learn taekwondo.
ಹ್ಮ್ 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 ಯಾರಿಗಾದ್ರೂ ಚುಡಾಯಿಸಿದಾಗ ಕೊಟ್ಟಿದ್ದಿದ್ಯಾ ಯಾರಿಗಾದ್ರೂ ಪಂಚ್?
ಅಲ್ಲಿಂದ Olympics, all that he had dreams. ಇಲ್ಲ, ಯಾರೂ ಚುಡಾಯಿಸಿಲ್ಲ ಇನ್ನು.
ಆ ಥರ ಏನು ಎಕ್ಸ್ಪೀರಿಯನ್ಸ್ ಆಗಿಲ್ಲ? <laughs> ಸೂಪರ್. ಓಕೆ.
ಸೊ ಅದಿತ್ತು. ಬಟ್ 12 ವರ್ಷ ಇದ್ದಾಗ I don't know, sudden ಆಗಿ ಕ್ರಿಕೆಟ್ ಆಡಬೇಕು ಅಂತ ಆಸೆ ಬಂತು.
ಹ್ಮ್ ಹ್ಮ್
ನಾನು ಹೋಗಿ ನಮ್ಮ ಅಪ್ಪಗೆ ಹೇಳಿದೆ ಕ್ರಿಕೆಟ್ ಆಡ್ಬೇಕಂತ. ಅವರಿದ್ದವರು ಹುಡುಗಿರ ಆಡೋದೆಲ್ಲಿ ಎಲ್ಲೂ ಆಡಲ್ಲ, ಎಲ್ಲೂ ನೋಡಿಲ್ಲ, ಇದ್ರೆ ಕರ್ಕೊಂಡು ಹೋಗ್ತೀನಿ ಅಂತ.
ಎಲ್ಲೂ ನೋಡಿಲ್ಲ,
ಸೊ ನಾನು ಮುಂಚೆಯಿಂದ ಸ್ವಲ್ಪ ಹಠ ಜಾಸ್ತಿ. ಸರಿ ಕರ್ಕೊಂಡು ಹೋಗ್ತೀನಿ ಅಂದ್ರೆ ಅವ್ರು ಕರ್ಕೊಂಡು ಹೋಗೋ ತನಕ ಬಿಡಲ್ಲ. ಸೊ ನಾನು ನ್ಯೂಸ್ ಪೇಪರಲ್ಲಿ KOC add ನೋಡಿದೆ, ಬಾಯ್ಸ್ ಅಂಡ್ ಗರ್ಲ್ಸ್ ಅಂತ ಇತ್ತು. ಸೊ ನಮ್ಮ ಅಪ್ಪಗೆ ಹೋಗಿ ತೋರಿಸ್ದೆ, ನೀವು ಹೇಳಿದ್ರಲ್ಲ ಇದು ತೋರ್ಸು ಕರ್ಕೊಂಡು ಹೋಗ್ತೀನಿ ಅಂತ, ಇಲ್ಲಿದೆ ಕರ್ಕೊಂಡು ಹೋಗಿ ಅಂತ. ಸರಿ ಆಯ್ತು ನೋಡೋಣ ಅಂತ. ನೋಡೋಣ ಅಲ್ಲ ನಾಳೆನೇ ಹೋಗ್ಬೇಕು ಅಂತಂದ್ಬಿಟ್ಟು ನೆಕ್ಸ್ಟ್ ಡೇನೇ ಬಂದ್ವಿ ಬೆಂಗಳೂರಿಗೆ. ಸೊ ಬೆಂಗಳೂರಿಗೆ ಬಂದ್ವಿ, ಸೇರ್ಸಿದ್ರು. ನಮ್ಮ ಕೋಚ್ ನನ್ನ ನೋಡ್ಬಿಟ್ಟು ಇದಕ್ಕಿಲ್ಲ ಇವಳು ನೆಕ್ಸ್ಟ್ ಇಂಡಿಯಾಗ ಆಡ್ತಾಳೆ, ಇವಳನ್ನ ಸೇರಿಸಿ ಅಂತ. ಸೊ ಮತ್ತೆ ನಮಗೆ ಅಲ್ಲಿ ಇಲ್ಲಿ ಮನೇಲಿ ಬೆಂಗಳೂರಲ್ಲಿ ಯಾರೂ ಇರಲಿಲ್ಲ. ನಮ್ಮ ಅಣ್ಣ ವಾಸ್ ವರ್ಕಿಂಗ್, ಬಟ್ ಅವ್ನ ಫ್ರೆಂಡ್ಸ್ ಜೊತೆ ಇದ್ದ. ಸೊ ಮನೇಲಿ ಏನು ಎಲ್ಲಿರೋದು ಅಂತ ಯಾವತ್ತೂ ನನ್ನ ಬಿಟ್ಟು ಇರಲಿಲ್ಲ ಅವ್ರು ಚಿಕ್ಕ ವಯಸ್ಸಿಂದನು. ಸೊ ಹಾಸ್ಟೆಲಲ್ಲಿ ಹಾಕೋಕ್ಕೂ ಅವ್ರಿಗೆ ಭಯ, because I was still 12, ಒಬ್ಳೆ ಹೆಂಗ್ ಮ್ಯಾನೇಜ್ ಮಾಡ್ತಾಳೆ ಅಂತ. ಸೊ ಅಲ್ಲೇ ಕ್ಯಾಂಪಲ್ಲಿ ಒಂದು ಹುಡುಗಿ ಇದ್ಲು ಸ್ಫೂರ್ತಿ ಅಂತ. ಸೊ ನಮ್ಮ ಸರ್ ಇದ್ದವರು ಇವಳು ನಿಮ್ಮ ಮನೇಲಿ ಇಟ್ಕೊಬೇಕು ಅಂತ. ಸೊ ನಮ್ಮ ಅಪ್ಪ ಅಮ್ಮ ಸ್ವಲ್ಪ ಟೆನ್ಷನ್ ಆಗಿದ್ರು, ಅವಳು ನನ್ಗಿಂತ ಒಂದು ವರ್ಷ ದೊಡ್ಡವಳು ಅಷ್ಟೇ. ಸೊ ಅವಳು ಚಿಕ್ಕವಳು, ಅವಳು ಹೆಂಗ್ ನೋಡ್ಕೋತಾಳೆ ಅಂತ. ಬಟ್ ಅವ್ರು ಏನೋ ಕನ್ವಿನ್ಸ್ ಮಾಡಿದ್ರು ಇಬ್ರು, ಅವ್ರು ಬಿಟ್ಬಿಟ್ಟು ಹೋದ್ರು. ಬಟ್ ಅಲ್ಲಿಂದ ಆ್ಯಕ್ಚುಲಿ ಸ್ಟಾರ್ಟ್ ಆಯ್ತು ನನ್ನ ಕ್ರಿಕೆಟ್ ಜರ್ನಿ.
ಓದಿದ್ದಲ್ಲ ಎಲ್ಲಿ ವೇದ ಅವರು ಚೈಲ್ಡ್ಹುಡ್ ಡೇಸಲ್ಲಿ?
ನಾನು 7th ತನಕ ಕಡೂರಲ್ಲಿ ಓದಿದ್ದು. 8th 10th ತನಕ ಬೆಂಗಳೂರಲ್ಲಿ ಕೇಂಬ್ರಿಡ್ಜಲ್ಲಿ ಓದಿದ್ದು. First PU, second PU Mount Carmel's. ಆಮೇಲೆ degree I did open university.
ಕಡೂರಿನ ಅಪ್ಪಟ ಕನ್ನಡತಿ ಇವತ್ತು ಇಂಡಿಯನ್ ಟೀಮ್ಗೆ ಆಡಿದ್ದಾರೆ ಅಂದರೆ ಇಲ್ಲೊಂದು ಕಡೆ ಖುಷಿ ಇದ್ದೇ ಇರುತ್ತೆ. ಏನು ಹೇಳ್ತೀರಿ ಚಿಕ್ಕಮಂಗ್ಳೂರು ಬಗ್ಗೆ ಅಥವಾ ಕಡೂರು ಬಗ್ಗೆ, ಹಳ್ಳಿ ಬಗ್ಗೆ ನಿಮಗೆ ನೆನಪಿದೆ? ಯಾಕಂದ್ರೆ ನೀವು ಆದಷ್ಟು ಹೊರಭಾಗದಲ್ಲಿ ಇದ್ದಿದ್ದು, ನೀವು ಓದಿದ್ದು ಅಥವಾ ನೀವು ಪ್ರಾಕ್ಟೀಸ್ ಮಾಡಿದ್ದು. ಬಟ್ ಕಡೂರು ಅಂದಾಗ ನಿಮ್ಗೆ ಎಷ್ಟು ಫೀಲ್ ಇದೆ?
ಕಡೂರ್ ಯಾವಾಗಲೂ it will be close to my heart, because ನಂದು ಚೈಲ್ಡ್ಹುಡ್ ಫುಲ್ ಅಲ್ಲೇ ಇರೋದು. ಅಲ್ಲಿ ಆ್ಯಕ್ಚುಲಿ ಹೋದರೆ ಲಾಟ್ ಆಫ್ ಮೆಮೊರೀಸ್ ಇದೆ, because ಅಲ್ಲಿ ಇಲ್ಲಿನ ಥರ ಏನು ಆತ ಜಾಸ್ತಿ ಹೆಂಗೆ ಅಂದರೆ ಒಬ್ರಿಗೊಬ್ರು ಗೊತ್ತಿರೋ ಥರ ಇಲ್ಲ ಅಲ್ಲಿ. ಕಡೂರಲ್ಲಿ ಆ್ಯಕ್ಚುಲಿ ನಾನು ಇಲ್ಲಿದ್ದೀನಿ ಅಂದರೆ ಇಡೀ ಕಡೂರಿಗೆ ಗೊತ್ತಿರತ್ತೆ ನಾವು ಅಲ್ಲಿದ್ದೀವಿ ಅಂತ. ಅಥವಾ ಯಾರದೇ ಮನೆಗಾದರೂ ಯಾರೇ ಇದ್ರು ಅಲ್ಲಿ ಕಡೂರಲ್ಲಿ ಎಷ್ಟು ಜನ ಇದ್ರು ಎಲ್ಲರಿಗೂ ಗೊತ್ತು ನಮ್ಮ ಫ್ಯಾಮ್ಲಿ ಯಾರು ಅಂತ. ಸೊ ಅಲ್ಲಿ ಹೆಂಗಿದೆ ಅಂದರೆ ನಾನು ಎವ್ರಿ ಯೂಶ್ವಲಿ ಕ್ರಾಸ್ ಮಾಡ್ತಾಯಿದ್ರೆ like it goes to my childhood days. Okay, ನಾನು ಇಲ್ಲಿ ಆಟ ಆಡ್ತಾ ಇದ್ದೆ, ನನ್ನ ಮನೆ ಇಲ್ಲಿತ್ತು, ನನ್ನ ಫ್ರೆಂಡ್ಸ್ಗಳು ಇಲ್ಲಿದ್ರು.
ಜಾಸ್ತಿ ತರಲೆ ಮಾಡ್ತಿದ್ರ ತಾವು ಚೈಲ್ಡ್ಹುಡ್ ಡೇಸಲ್ಲಿ ಅಥವಾ ಯಾವ ಥರ ಹೆಣ್ಮಗಳಾಗಿದ್ರಿ ತಾವು?
ನಾನು ಆ್ಯಕ್ಚುಲಿ ಅದು ನಮ್ಮ ಅಪ್ಪ ಅಮ್ಮಗೆ.
ಯಾಕಂದ್ರೆ ಈ ಮನೇಲಿ ತಾವು ಕೊನೆಯ ಮಗಳು, ತುಂಬಾ ಮುದ್ದಾಗಿ ಸಾಕಿದ್ದಾರೆ. ಬಟ್ ಕೊನೆ ಮಗಳದೇ ರಾಜ್ಯಭಾರ ಒಂದ್ ರೀತಿ
ತರ್ಲೆಗಿಂತ ಜಾಸ್ತಿ ಹಠ ಜಾಸ್ತಿ.
ಹಠ ಇತ್ತು.
ಹಠ ಅಂದ್ರೆ ನನ್ಗೆ ಆ್ಯಕ್ಚುಲಿ ನನ್ಗೆ ಏನಾರ ಹೇಳಿದ್ರೆ ನನ್ಗೆ ಇದು ಬೇಕು ಅಂದ್ರೆ ಅದು ಬೇಕೇ ಬೇಕು.
ಅದು ಆ ಹಠದಲ್ಲಿ ನಮ್ಮ ಅಪ್ಪ ಏನಾರ ಸರಿ ಓಕೆ ಅಂತಂದರೆ ಇನ್ನೂ ಜಾಸ್ತಿ ಹಠ. ಆವಾಗ ಅವ್ರು ಒಪ್ಕೊಳ್ಳೋ ತನಕ ಬಿಡ್ತಾ ಇರಲಿಲ್ಲ, ಅವ್ರು ಓಕೆ ಅಂದಿದ ತಕ್ಷಣ ಅವ್ರು ಮಾಡೋ ತನಕ ಬಿಡ್ತಾ ಇರಲಿಲ್ಲ.
ಹಾಂ ಹಾಂ ಓಕೆ. ತಂದೆಗೆ ಬದುಕು ಕೊಟ್ಟಂತ ವೃತ್ತಿ ಕೇಬಲ್ ಆಪರೇಟರ್ ಕೆಲಸ ಮಾಡ್ತಾ ಇದ್ರು. ಈವನ್ ಟುಡೇ ಕೂಡ ಅವರು ಅದೇ ಕೆಲಸವನ್ನು ಮಾಡ್ತಾ ಇದ್ದಾರೆ. ಒಬ್ಬ ಇಂಡಿಯನ್ ಟೀಮ್ನ ಪ್ಲೇಯರ್ ತಂದೆ ಈಗಲೂ ಕೂಡ ಕೇಬಲ್ ಆಪರೇಟರ್ ಆಗಿ ಕೆಲಸ ಮಾಡ್ತಾರೆ ಅಂದಾಗ ನಿಮಗೆ ಎಷ್ಟು ಖುಷಿ ಆಗ್ತಾ ಇದೆ, ಎಷ್ಟು ಹೆಮ್ಮೆ ಅನಿಸ್ತಾ ಇದೆ ತಮಗೆ?
ನಮ್ಮಪ್ಪ ಆ್ಯಕ್ಚುಲಿ ಮೋರ್ ದೆನ್ ಅವ್ರು ಏನು ಮಾಡ್ತಾ ಇದ್ದಾರೆ ಅಂತ, how he's been doing it, ಅವ್ರಿಗೆ ಅವ್ರು ಅದೇನು ಮಾಡ್ತಾ ಇದ್ದಾರೆ is known for it.
S S
ಅದು ಖುಷಿ ಆಗುತ್ತೆ because with that he is got a lot of other things also, but at the same time he is not left the route ಎಲ್ಲಿಂದ ಅವ್ರು ಸ್ಟಾರ್ಟ್ ಮಾಡಿದ್ರು.
hmm. ಯಾಕಂದ್ರೆ ಈ ಪ್ರತಿ ಮನೆಗಳಿಗೂ ಟಿವಿ ಕನೆಕ್ಷನ್ ಕೊಡುವಂತ ವ್ಯಕ್ತಿಯ ಮಗಳೇ ಒಂದಿನ ಅದೇ ಟಿವಿಲಿ ಕಾಣಿಸ್ಕೋತಾರೆ ಅನ್ನುವಂಥ ಕನಸನ್ನ ಅವ್ರು ಕಟ್ಕೊಂಡಿದ್ರ ಅಥವಾ ತಾವು ಆ ಕನಸನ್ನ ಬೆನ್ನತ್ತಿ ಹೊರಟ್ರ?
ಅವ್ರಿಗೆ ಅದೇ ಹೇಳಿದ್ನಲ್ಲ, he wanted me ಸ್ಪೋರ್ಟ್ಸಲ್ಲೇ he wanted me to excel. So ಅವ್ರಿಗೇನಿದ್ರೆ ನಾನು ಯಾವ್ದಾರ ಇಂಡಿವಿಜುವಲ್ ಸ್ಪೋರ್ಟ್ ತೊಗೊಂಡು ಇದರ ಒಲಿಂಪಿಕ್ ಆರ್ ಸಮಥಿಂಗ್, ಸೊ ಅವ್ರಿಗೆ ಆ ಥರ ಇತ್ತು.
Hmm. ಎಸ್. ಹ್ಮ್ ಹ್ಮ್
ಬಟ್ ಕ್ರಿಕೆಟ್ ಅವ್ರಿಗೆ ಯಾವತ್ತೂ ಅನಿಸಿರ್ಲಿಲ್ಲ ನಾನು ಕ್ರಿಕೆಟ್ ಅಷ್ಟು ಸೀರಿಯಸ್ ಆಗಿ ತೊಗೋತೀನಿ ಅಥವಾ ಅಷ್ಟು ಸೀರಿಯಸ್ ಈ ಲೆವೆಲ್ಗೆ ಪಬ್ಲಿಸಿಟಿ ಬರತ್ತೆ ಅಥವಾ ಈ ಲೆವೆಲ್ಗೆ ನಾನು ಬರ್ತೀನಿ ಅಂತ I don't think so initially ಅವ್ರು ಅಂದ್ಕೊಂಡಿದ್ರು ಅಂತ.
ಹ್ಮ್ ಹ್ಮ್
ಬಟ್ ಇವಾಗ ನಾನು ವರ್ಲ್ಡ್ ಕಪ್ ಮುಗಿಸ್ಕೊಂಬಂದಮೇಲೆ he's satisfied. Is like ನನ್ಗೆ ಇವಾಗ ಏನೂ ಬೇಕಾಗಿಲ್ಲ, ನನಗೆ ಇಷ್ಟಿರೋದೇ ಸಾಕು ಅಂತ He's satisfied.
Super ಸೂಪರ್. Okay, ವೇದವರು ತುಂಬ ಎಮೋಷನಲ್ ಆಗಿದ್ದು ಜೀವನದಲ್ಲಿ, ಮರೆಯಕ್ಕೆ ಸಾಧ್ಯನೇ ಇಲ್ಲ ಅನ್ನೋಂಥ ಯಾವುದಾದ್ರು ಇನ್ಸಿಡೆಂಟ್ ಇದೆಯಾ ಲೈಫಲ್ಲಿ? ನೋ. ಓಕೆ. ಲೈಫಲ್ಲಿ ಯಾರನ್ನು ತುಂಬ ಮಿಸ್ ಮಾಡ್ಕೋತೀರಿ ಲೈಫಲ್ಲಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸು ಅಥವಾ ಯಾರೋ ಒಬ್ಬರನ್ನ, ಲೈಕ್ ಅಂದರೆ ಯಾರನ್ನ ಅಂತೀರಿ ತಾವು? ಅಜ್ಜಿ ಅಜ್ಜ ಸಾಕಷ್ಟು ಜನ ಇದ್ದೇ ಇರ್ತಾರೆ, ಮುದ್ದಾಗಿ ಸಾಕಿರ್ತಾರೆ. ಸೊ ನಾನು ಈ ಟೈಮಲ್ಲಿ ಅವ್ರು ಇದ್ದಿದ್ರೆ ಅನ್ನೋಂಥದ್ದು ಫೀಲಿಂಗ್ಸ್ ಏನಾದ್ರು ಇದೆಯಾ ನಿಮಗೆ?
ಆ್ಯಕ್ಚುಲಿ ನೀನು ಅಳ್ಬೇಡ.
ಏನಾಯ್ತು ಅಂತ ಎಮೋಷನಲ್ ಆಗುವಂಥ ಇನ್ಸಿಡೆಂಟ್ ಲೈಫಲ್ಲಿ? ಯಾಕಂದರೆ ಪ್ರತಿಯೊಬ್ಬರು ಕೂಡ ಎಮೋಷನಲ್ ಆಗಿದ್ರೆ I am extremely sorry, but
ನಮ್ಮ ಮಾವ ಆ್ಯಕ್ಚುಲಿ ನಮ್ಮ ಅಮ್ಮನ ತಮ್ಮ, ಅವರು ನಮ್ಮ ಅಕ್ಕ ಗಂಡನೂ ಕೂಡ.
ಹಾಂ ಓಕೆ.
ನಾನು ಆ್ಯಕ್ಚುಲಿ ಎಷ್ಟು 8 ವರ್ಷ ಇದ್ದಾಗಲೂ ಏನೋ he passed away because of road accident. ಅವ್ರು ತುಂಬ ತುಂಬಾ ಹುಚ್ಚು ಅವ್ರಿಗೆ ಕ್ರಿಕೆಟ್ ಅಂದರೆ. He's played division, he's played district and all ಚಿಕ್ಕಮಂಗ್ಳೂರಿಗೆ, ಶಿವಕುಮಾರ್ ಅಂತ.
ಅವ್ರ ಹೆಸರು?
ಸೊ ಅವ್ರು ಆ್ಯಕ್ಚುಲಿ ಒಂದೇನು ಹೇಳ್ಬೇಕಂದ್ರೆ, ಇಫ್ ಅವ್ರೇನಾರ ಜೀವಂತವಾಗಿದ್ದಿದ್ರೆ ನಾನು ಇಲ್ಲಿರ್ತಾ ಇರಲಿಲ್ಲ. Because ನಮ್ಮ ಅಕ್ಕ She came to Bangalore ನನ್ನ ನೋಡ್ಕೊಳ್ಳೋಕ್ಕೋಸ್ಕರ. I am sure if he was alive, ಅವ್ರು ಅವ್ರ ಜೊತೆ ಇರ್ತಾಯಿದ್ರು ಅಂತ. I wouldn't have stayed in Bangalore. But at the same time, today for what I am, a lot of credit goes to her. At the same time, if he was alive, ನಾನೇನಾರ ಈ ಥರ ಇಂಡಿಯಾಗೆ ಆಡಿದರೆ, I think he would have been very proud.
May be ಅವ್ರ ಆಶೀರ್ವಾದ ಇರ್ಬೋದೇನೋ, ಅವರು ಇಲ್ಲಿ ಜೊತೆಲಿಲ್ಲ, ಬಟ್ ಅವರ ಬ್ಲೆಸ್ಸಿಂಗ್ಸ್ ಯಾವತ್ತು ಇದ್ದೇ ಇರುತ್ತೆ.
Destiny, because everything plays accordingly. ಅದೇ ಹೇಳಿದ್ನಲ್ಲ, if he was alive, ಅವ್ರು ಯಾವತ್ತೂ ಬೆಂಗಳೂರಿಗೆ ಬರ್ತಾ ಇರಲಿಲ್ಲ. I don't know, it's just destiny.
You want tell something to
I don't know, just I was too young. What ಅವ್ರು ಏನು ಹೇಳೋದಂದ್ರೆ, I always used to fight with him because
ಅಷ್ಟು ಅಟ್ಯಾಚ್ಮೆಂಟು, ಪ್ರೀತಿ ಕೆಲವೊಂದು ಕಡೆ ಹಾಕಿ.
actually ನನಗೆ ನನ್ನ ಅಕ್ಕ ಕಂಡ್ರೆ ಎಲ್ಲರಿಗಿಂತ ಜಾಸ್ತಿ ನನಗೆ ಅಟ್ಯಾಚ್ಮೆಂಟ್ ಜಾಸ್ತಿ ಇರೋದು, because she's like my second mother. ಅವ್ರು ಹೇಳ್ತಾ ಇದ್ರು, because it was my ನಮ್ಮಮ್ಮನ ತಮ್ಮ ಇದ್ದಿದ್ರಿಂದ ಅವ್ರಿಗೆ ಯಾರಿಗೂ ಅಷ್ಟೊಂದು ಬೇಜಾರಾಗಿರ್ಲಿಲ್ವ ಮದುವೆ ಆಗಿದ್ದಾಗ, because ಅವ್ರಿಗೆ ಯಾವತ್ತು ಎಂಡ್ ಆಫ್ the day ಗೊತ್ತಿತ್ತು ಇವರಿಬ್ಬರೇ ಮದುವೆ ಆಗೋದು ಅಂತ. ಆ್ಯಂಡ್ ಅಪ್ಪ ಮನೆಗೂ ಮಾಮ ಮನೆಗೂ it was just 7 kilometers. ಕಡೂರಿಂದ Belur it was not that far. So ಅವ್ರಿಗೇನಿತ್ತು ಅಂದರೆ ನಮ್ಮ ಮನೆಗೆ ಹೋಗ್ತಾ ಇರೋದು. ಸೊ they never felt ಏನೋ ಮಗಳನ್ನ ಮದುವೆ ಮಾಡಿ ಕಳಿಸ್ತಾ ಇದ್ದೀನಿ ಅಂತ. I was just 3 years ಅವ್ರ ಮದುವೆ ಆದಾಗ. ಆ್ಯಂಡ್ ಅವ್ರು ಹೇಳ್ತಾ ಇದ್ದಾರೆ, ನಾವೆಲ್ಲ ಖುಷಿಯಾಗಿದ್ದು ಸದ್ಯ ಮದುವೆ ಆಗಿ ಹೋದ್ಲು ಇವಳು ಅಂತಂದರೆ, ನೀನು ನಾನೊಬ್ಳೇ ಕೂತ್ಕೊಂಡು ಅಳ್ತಾ ಇದ್ದಂತೆ. So she has to always ಅವ್ರು ಮುಚ್ಚಿಟ್ಕೊಂಡು ಹೋಗ್ತಾಯಿದ್ರು ನನ್ನಿಂದ ಮನೆಗೆ ಬಂದಾಗ. ನನ್ಗೆ ಬೇರೆ ಕಡೆ ಕಳಿಸ್ಬಿಟ್ಟು ಅವರು ಹೋಗ್ತಾಯಿದ್ರು ಮನೆಗೆ. ನನ್ಗೆ ಗೊತ್ತಾಗಿದ್ದ ತಕ್ಷಣ ನಾನು ಹಠ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಿದ್ದೆ. ಸೊ ನಮ್ಮ ಮಾವ ವಾಪಸ್ ಬಂದು ಬಿಟ್ಬಿಟ್ಟು ಹೋಗ್ತಾಯಿದ್ರು, ನೀನು ಇಲ್ಲೇ ಇರು, ನೀನು ಬರಬೇಡ, ಇಲ್ಲಾಂದರೆ ಇವಳು ಹಠ ಮಾಡ್ತಾಳೆ. Because ಅದೇ it was more of a family which got extended.
Okay, ಈ ಎಲ್ಲ ನಿಮ್ಮ ಜೀವನದ ಗೆಲುವನ್ನ ಅವ್ರಿಗೆ ಅರ್ಪಿಸೋದಕ್ಕೆ ಇಷ್ಟಪಡ್ತೀರಾ ತಾವು ಹೇಗೆ?
Definite ಆಗಿ.
ಓಕೆ, ವೇದವ್ರು ಫ್ರೀ ಇದ್ದಾಗ ಏನು ಮಾಡ್ತೀರಿ ಮನೇಲಿ? ಅಥವಾ ಫ್ರೆಂಡ್ಸ್ ಜೊತೆ ಚಾಟ್ ಮಾಡೋದಾಗ್ಲಿ ಅಥವಾ ಇಲ್ಲಿ ಹೋಗೋದಾಗ್ಲಿ ಆ ಥರ ಎಲ್ಲ ಇದೆಯಾ ಹೇಗೆ?
ನಾನು ಆ್ಯಕ್ಚುಲಿ ಆಕಾಂಕ್ಷ ಅಂತ ಬೆಸ್ಟ್ ಫ್ರೆಂಡ್ ಇದ್ದಾಳೆ ಇಲ್ಲಿ.
ಹಾಂ
So most of the time ನಾನು ಅವಳ ಮನೇಲೇ ಇರ್ತೀನಿ.
ಹಾಂ
ಎಷ್ಟೊಂದು ಸಲ ನಮ್ಮ ಮನೆ ಫೋನ್ ಮಾಡಿ, ನಾನು ಆ್ಯಕ್ಚುಲಿ ಫೋನ್ ಮಾಡೋಕೆ ಹೇಳ್ತೀನಿ, ಇವತ್ತು ನಾನು ಮನೆಗೆ ಬರ್ತಾ ಇಲ್ಲ, ನಾನು ಆಕಾಂಕ್ಷ ಮನೆಗೆ ಇದ್ದೀನಿ ಅಂತ.
ಹಾಂ ಹಾಂ.
It gets to a point ನಾನು ಅವ್ನು ಫೋನ್ ಮಾಡಿದ ತಕ್ಷಣ ಏನು ಬರ್ತಾ ಇಲ್ವಾ, ಅವಳ ಮನೇಲೇ ಇರ್ತಾ ಇವತ್ತು ಅಂತ ಕೇಳ್ತೀನಿ.
ಅಂದರೆ ಮನೆಯವರು ನಿಮ್ಗೆ ಎದುರ್ತಾರ ಅಥವಾ ನೀವು ಮನೆಯವ್ರಿಗೆ ಎದುರ್ತೀರಾ?
ಈಕ್ವಲ್ ಆಗಿದೆ, ಯಾವ್ಯಾವ ಸಿಚುವೇಶನ್ ಮೇಲೆ ಡಿಪೆಂಡ್ ಆಗುತ್ತೆ.
ಓಕೆ.
ಸೊ ನಾನು ಮನೇಲಿದ್ದು ನಾನೇನಾರ ಆಡ್ಬೇಕಂದ್ರೆ ಅವ್ರು ಸ್ವಲ್ಪ ಭಯ ಪಟ್ಕೋತಾರೆ, ಅಥವಾ ನಾನೇನಾರ ತಪ್ಪು ಮಾಡ್ತಾ ಇದ್ದೀನಿ ಅಂತ ನನಗೆ ಗೊತ್ತಿದ್ದಾಗ ನನಗೆ ಭಯ ಇರತ್ತೆ ಅವ್ರಿಗೆ ಹೇಳ್ಬೇಕಾರೆ.
ಹ್ಞೂ ಹ್ಞೂ. ಓಕೆ ಓಕೆ ಓಕೆ.
ಸೊ ಅದು ಬ್ಯಾಲೆನ್ಸ್ ಆಗಿದೆ.
ಸಿನಿಮಾಸ್ ನೋಡ್ತೀರಾ ತಾವು ಬಿಡುವಿದ್ದಾಗ?
ಹೌದು, ನನ್ಗೆ ಕನ್ನಡ ಮೂವೀಸ್ ತುಂಬ ಇಷ್ಟ.
ಓ ಸೂಪರ್.
ಬ್ಯಾಂಗ್ಳೂರಿಗೆ ಬಂದರೆ ಫಸ್ಟ್ ಕನ್ನಡ ಮೂವಿ ಹೋಗಿ ನೋಡ್ತೀನಿ ಥಿಯೇಟ್ರಲ್ಲಿ.
ಓಕೆ.
ಅಕಸ್ಮಾತ್ ಆಗಿಲ್ಲ ಅಂದರೆ ಬೇರೆ ಕಡೆ ಎಲ್ಲಾರ ಹೆಂಗಾರ ಮಾಡಿಬಿಟ್ಟು I want to watch Kannada movies.
okay Okay, ಯಾರು ಇಷ್ಟ ನಿಮ್ಗೆ ತುಂಬ ಆ್ಯಕ್ಟರ್ ಮತ್ತು ಆ್ಯಕ್ಟ್ರೆಸ್ಗಳಲ್ಲಿ?
Yash
Yash ಇಷ್ಟ. ಯಾಕೆ ಅಷ್ಟೊಂದು ಇಷ್ಟ ಯಶ್ ಅಂದರೆ?
ಗೊತ್ತಿಲ್ಲ, I just like the way he speaks. ಅವ್ರ ಆ ಆ್ಯಕ್ಸೆಂಟ್, ಮೈಸೂರು ಆ್ಯಕ್ಸೆಂಟ್, ಆ ಮಂಡ್ಯ ಆ್ಯಕ್ಸೆಂಟಲ್ಲಿ ಮಾತಾಡ್ತಾರೆ.
ಹಾಂ ಹಾಂ, ಯಾವುದಾದ್ರು ಯಶ್ನ ಮೀಟ್ ಮಾಡಿದ್ದೀರಾ?
So I like it.
ಆ ಥರ ಪ್ಲ್ಯಾನ್ಸ್ ಇದೆಯಾ?
ನಾನು ಯಾವತ್ತೂ ಮೀಟ್ ಮಾಡಿಲ್ಲ. I love to meet him once.
Super. ಹಾಡು ಹೇಳಕ್ಕೆ ಬರುತ್ತಾ ವೇದ ಅವರಿಗೆ? ಫೇವ್ರೇಟ್ ಸಾಂಗ್ ಯಾವುದು ನಿಮ್ಮ ಲೈಫಲ್ಲಿ ಕನ್ನಡದಲ್ಲಿ ಹೇಳೋದಾದ್ರೆ?
ಕನ್ನಡದಲ್ಲಿ ಆ್ಯಕ್ಚುಲಿ I ಯಾವ್ದಾರ ಹಾಡಿರೋದೇ ಅದು ಪರ್ಟಿಕ್ಯುಲರ್ ಆಗಿ ಫೇವ್ರೆಟ್ ಅಂತ
ಓಕೆ ಓಕೆ, ಯೂಶುವಲ್ 4 ಲೈನ್ ಗೊತ್ತು ಅಂದರೆ ಯಾವ ಹಾಡು ಹಾಡ್ಬೋದು ತಾವು?
ನಾನು ತುಂಬ ಕೆಟ್ಟದಾಗ ಆಡ್ತೀನಿ.
ಪರವಾಗಿಲ್ಲ, ನಮಗೆ ಯಾವ ಸಾಂಗ್ ಇಷ್ಟಪಡ್ತೀನಿ ಗೊತ್ತಾರೆ ಸಾಕು ಆ್ಯಕ್ಚುಲಿ.
ನನಗೆ ಆ್ಯಕ್ಚುಲಿ ಎಷ್ಟೇ ಮೂವಿದೆ ಇಷ್ಟ ಸಾಂಗ್ಸ್ಗಳು.
ಹಾಂ ಹಾಂ, ಯಾವ್ದು ಪರ್ಟಿಕ್ಯುಲರ್ ಎನಿ ಸಾಂಗ್? ಎಷ್ಟು ಯಾವ ಮೂವಿ ನೋಡಿದ್ದೀರಿ? ಯಾವ್ದಾದ್ರು ಎಲ್ಲ ಮೂವಿ ನೋಡಿದಿರಿ?
ಎಲ್ಲ ಮೂವಿ ನೋಡಿದ್ದೀನಿ, ಎಲ್ಲ movie.
Okay, ತುಂಬ ಇಷ್ಟ ಆಗಿದ್ದ ಮೂವಿ ಯಾವುದು? Raja Huli Ramachari.
Mr and Mrs Ramachari
Okay okay, ಅದರಲ್ಲಿ ಏನು ಪರ್ಟಿಕ್ಯುಲರ್ ಸಾಂಗ್ ಅಂತ ಇಷ್ಟ ಇದೆ ನಿಮಗೆ?
ಎಲ್ಲ ಸಾಂಗು ಚೆನ್ನಾಗಿದೆ, but particular ಆಗಂತ ಏನಿಲ್ಲ.
Okay okay okay,
I mean ನಾನು most of the time songs ಕೇಳಬೇಕಂದ್ರೆ, no, actually I like Upendra songs.
oh super. <laughs> Yes Uppi sir, yes.
ಇವಾಗ Actually flash ಆಯ್ತು. I have Upendra's all songs in my playlist.
ಅದ್ರಲ್ಲಿ ಯಾವುದು ತುಂಬ ಕೇಳಿದ್ದಿದೆಯಾ ಯಾವ್ದಾದ್ರು ಸಾಂಗ್, ಪರ್ಟಿಕ್ಯುಲರ್ ಸಾಂಗ್?
ಉಪ್ಪಿಗಿಂತ ರುಚಿ ಬೇರೆ ಇಲ್ಲ. That's my favourite song.
ಉಪ್ಪಿಗಿಂತ ರುಚಿ ಬೇರೆ ಇಲ್ಲ ಅನ್ನೋಂಥದ್ದು. ಓಕೆ, ಸಾಕಷ್ಟು ಜನ ನಿಮ್ಗೆ ಅಭಿಮಾನಿಗಳಿದ್ದಾರೆ ಕರ್ನಾಟಕದಲ್ಲೂ ಕೂಡ. ಏನು ಹೇಳಕ್ಕೆ ಇಷ್ಟಪಡ್ತೀರಿ ಅವರಿಗೆ? ಯಾಕಂದ್ರೆ ತುಂಬ ಜನ ಹುಡುಗಿಯರು, ಹೆಣ್ಮಕ್ಳು ಎಸ್ಪೆಷಲಿ ಈ ಫೀಲ್ಡಿಗೆ ಬರಬೇಕು, ಕ್ರಿಕೆಟ್ನ ಆಯ್ಕೆ ಮಾಡ್ಕೋಬೇಕು ಅನ್ನೋದಿದ್ರೆ, ಸೊ ಅವ್ರಿಗೇನೋ ಟಿಪ್ಸ್ ಇದೆ ನಿಮ್ಮ ಹತ್ರ?
ಟಿಪ್ಸ್ ಅಂತ ಏನಿಲ್ಲ, ಬಟ್ ಒಂದು ವಿಷಯ ಏನಂದರೆ, ನಿಮ್ಮ ಕ್ರಿಕೆಟ್ ಮೇಲೆ ಆಸೆ ಇದ್ದರೆ you will not get success immediately, because at least 2-3 years ಆಗೇ ಆಗುತ್ತೆ.
ಹ್ಞೂ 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 ಹ್ಞೂ
There'll be lot of ups and downs. ಕೆಲವೊಂದು ಟೈಮಲ್ಲಿ ಹೆಂಗಿರುತ್ತೆ ಅಂದರೆ ಬಿಟ್ಬಿಟ್ಟು ಬೇರೆ ಏನಾರು ಆಡೋಣ, ಇದ್ರಲ್ಲಿ ಏನೂ ಇಲ್ಲ ಅಂತ. ಬಟ್ ನಿಮ್ಗೆ ನಿಮ್ಮ ಮೇಲೆ ಕಾನ್ಫಿಡೆನ್ಸ್ ಇದ್ದರೆ go for it, give it all.
ಹ್ಞೂ ಹ್ಞೂ
ಎಷ್ಟಿದೆ more than 100%. There'll be lot of odds.
ಹ್ಞೂ ಹ್ಞೂ ಹ್ಞೂ
ಎಷ್ಟೊಂದು ಜನ ಆಡಬೇಡಿ ಅಂತಾರೆ, but you play tournament successful ಆಗಲ್ಲ.
ಹ್ಞೂ ಹ್ಞೂ
But at end of the day ನಿಮಗೆ ನಿಮ್ಮ ಮೇಲೆ ಕಾನ್ಫಿಡೆನ್ಸ್ ಇದ್ದರೆ ನಾನು ಇದ್ರಲ್ಲಿ ಚೆನ್ನಾಗಿ ಮಾಡ್ಬೋದು ಅಂತ ಅದನ್ನು ಫುಲ್ ಟ್ರೈ ಮಾಡಿ without giving up.
ಹ್ಞೂ ಹ್ಞೂ ಹ್ಞೂ.
So that is what I want to tell.
Okay, final ಸ್ಟೇಜಿಗೆ ಬಂದಿದ್ದೀವಿ. ತಂದೆ ಅಂದರೆ ಏನು ನೀವು ಹೇಳಕ್ಕೆ ಇಷ್ಟಪಡ್ತೀರಿ? ಒಂದು ವರ್ಡಲ್ಲಿ ಲವ್, ಕೇರ್, ಕನ್ಸರ್ನ್, ಈ ಥರ ಬೇರೆ ಬೇರೆ ಪದಗಳಿದೆ. ಸೊ ತಂದೆ ಅಂದರೆ ಏನು ಅವರಿಗೆ ನೀವು ಕೊಡ್ತೀರಿ?
ಹಾಂ, everything,
Everything for father. Mother?
everything, everything,
Everything. Sisters? <laughs> Super. Brother ಕೂಡ ಇದ್ದಾರಾ?
everything.
Okay, super. Thank you so much Veda ಅವರೇ, ಇಲ್ಲಿವರೆಗೂ ನಮ್ಮ ಜೊತೆ ಮಾತಾಡಿದ್ರಿ. Thank you so much. ನಿಮ್ಮ ಫ್ಯೂಚರ್ ಕೂಡ ಮತ್ತಷ್ಟು ಮತ್ತಷ್ಟು ಹಸನಾಗಲಿ, ಉತ್ತುಂಗದ ಶಿಖರವನ್ನು ಏರ್ತಾರೆ ಅಂತ ನಾವು ಕೂಡ ಆಶಿಸ್ತೀವಿ.
Thank you.
S, ಇದು ಈ ವಾರದ ಸ್ಪೆಷಲ್ Veda Krishnamurthy ಜೊತೆಗೆ. ಮುಂದಿನ ವಾರ ಮತ್ತೊಬ್ಬ ಅತಿಥಿ ಜೊತೆಗೆ ನಾನು ನಿಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ the new Indian times.